ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಏಪ್ರಿಲ್ ನಾಲ್ಕನೇ ತಾರೀಕಿನಿಂದ ಹತ್ತು ದಿನಗಳ ಕಾಲ ಮಳೆ ಆಗತ್ತೆ ಅಂತ ಹೇಳಿ ಮುನ್ಸೂಚನೆ ರಿಲೀಸ್ ಮಾಡಿದೆ ಹವಾಮಾನ ಇಲಾಖೆ. ಯಾವ ಒಂದು ಜಿಲ್ಲೆಯಲ್ಲಿ ಮಳೆ ಆಗತ್ತೆ, ಯಾವ ಒಂದು ಜಿಲ್ಲೆಯಲ್ಲಿ ಮಳೆ ಆಗೋದಿಲ್ಲ ಕ್ಲಿಯರ್ ಕಟ್ ಅನ್ನು ತಿಳಿಸ್ಕೊಡ್ತಾನೆ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ನಮ್ಮ ಒಂದು ಕರ್ನಾಟಕ ಸಿಎಂ ಸಿದ್ದರಾಮಯ್ಯನವರು ಮಹಾರಾಷ್ಟ್ರ ರಾಜ್ಯಕ್ಕೆ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಈಗ ನೀರ್ ಬಿಡಿ ಅಂತೇಳಿ. ಇದ್ರ ಬಗ್ಗೆ ಏನ್ ಮಾಡ್ತಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ಅದರಲ್ಲಿ ಆ ಒಂದು ಲೆಟರ್ದಲ್ಲಿ ಏನೇನ್ ತಿಳಿಸ್ಕೊಟ್ಟಿದ್ದಾರೆ, ಎತ್ತರ ಸಲುವಾಗಿ ಲೆಟರ್ ಕಳಿಸ್ಕೊಟ್ಟಿದ್ದಾರೆ, ಯಾವಾಗ ಬಿಡ್ತಾರೆ ನೀರು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ರಾತ ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಮತ್ತೆ comment ನಲ್ಲಿ ತಿಳಿಸ್ತಾರ ನೀನು ಆ ರೀತಿಯ ಮಾತಾಡಿದೆ ಈ ರೀತಿಯ ಮಾತಾಡಿದೆ ಅಂತ ಹೇಳಿ. ಆ ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಬಿಸಿಲಿನ ತಾಪಮಾನ ಸುಮಾರು ನಲವತ್ತೈದರಿಂದ ಐವತ್ತೈದರ ತನಕ ಡಿಗ್ರಿ ಸೆಲ್ಸಿಯಸ್ ದಾಟ್ತಾ ಇದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಅಂತೂ ಮುಗ್ದೋಯ್ತು, ಹೊರಗಡೆ ಕಾಲಿಡಕ್ ಆಗ್ತಾ ಇಲ್ಲ, ಬೆಂಕಿ ಬೀಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿದೆ ಒಂದ್ಸರಿ comment ಅಂತ ತಿಳಿಸಿ, ನಿಮ್ಮ ಒಂದು ತಾಪಮಾನ ಎಷ್ಟಿದೆ ಅಂತ ಹೇಳಿ. ಇವತ್ತಂತೂ ಮುಗ್ದ ಹೋಯ್ತು, ಇವತ್ತಂತೂ ತುಂಬಾನೇ ಇತ್ತು. ಆ ನಮ್ಮ ಒಂದು ಕರ್ನಾಟಕ ಹವಾಮಾನ ಇಲಾಖೆಯಿಂದ ಬಂದಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದ ಎಲ್ಲಾ ಒಂದು ಜಿಲ್ಲೆಗಳಲ್ಲಿ ಮಳೆ ಆಗತ್ತೆ. ಅಂದ್ರೆ ದಕ್ಷಿಣ ಕರ್ನಾಟಕ ಆಗ್ಬೋದು, ಉತ್ತರ ಕರ್ನಾಟಕ ಆಗ್ಬೋದು, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮಳೆ ಆಗತ್ತೆ. ಆದ್ರೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಮಳೆ ಆಗತ್ತೆ, ಮೋಡ ಕವರ್ದ ವಾತಾವರಣ, ಅದೇ ರೀತಿಯಾಗಿ ಸಿಡಿಲು ಮಿಂಚು ಇದೆಲ್ಲ ಬರತ್ತೆ. ಈಗ ಏಪ್ರಿಲ್ ನಾಲ್ಕನೇ ತಾರೀಕಿನಿಂದ ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿರುವಂತದ್ದು. ಏಪ್ರಿಲ್ ನಾಲ್ಕನೇ ತಾರೀಕಿನಿಂದ ಸುಮಾರು ಹತ್ತು ದಿನಗಳ ಕಾಲ ಮಳೆ ಆಗತ್ತೆ, ಸ್ವಲ್ಪನೂ ಬಿಡೋದಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಈಗ ಇದು ಒಂದ್ ಕಡೆ ಆದ್ರೆ, ಇನ್ನ ಈ ಒಂದು ಪ್ರಮಾಣ ಪತ್ರ ಯಾಕೆ ಸಲ್ಲಿಸಿದ್ದಾರೆ, ಎತ್ತರ ಸಲುವಾಗಿ ಸಲ್ಲಿಸಿದ್ದಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಸಿಎಂ ಸಿದ್ದರಾಮಯ್ಯನವರು, ನಮ್ಮ ಒಂದು ಕರ್ನಾಟಕ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ಮಹಾರಾಷ್ಟ್ರ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಮಗೆ ನೀರು ಬೇಕಂತೇಳಿ ಮಹಾರಾಷ್ಟ್ರ ರಾಜ್ಯದ ಸಿಎಂ ಸಾರಿ ಸಿಎಂ ದವರಿಗೆ ಈಗ ಈ ಇದರ ನೀರ್ ಬಿಡ ಅಂತ ಹೇಳಿ ಒಂದು ಪ್ರಮಾಣ ಪತ್ರ ಕಳಿಸ್ಕೊಟ್ಟಿದ್ದಾರೆ. ಈಗ ಆ ಒಂದು ಪ್ರಮಾಣ ಪತ್ರ ಸುಮಾರು ಇನ್ನೂರು ರೆಸ್ಪಾನ್ಸ್ ಮಾಡಿಲ್ಲ, ಎರಡ್ ಮೂರು ದಿನ ಆಗ್ಬೋದು ಇನ್ನು ರೆಸ್ಪಾನ್ಸ್ ಮಾಡೋದಕ್ಕೆ. ಅದರಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ಒಂದು ಕರ್ನಾಟಕದಲ್ಲಿ ದನಕರುಗಳಿಗೆ ನೀರಿಲ್ಲ, ಸಾರ್ವಜನಿಕರಿಗೆ ನೀರಿಲ್ಲ, ಜನ ಅಂತೂ ತುಂಬಾ ಒದ್ದಾಡ್ತಿದ್ದಾರೆ. ಅದೇ ರೀತಿಯಾಗಿ ಪಾಪ ತುಂಬಾ ಅಂದ್ರೆ ಎಲ್ಲ ಬರ ಬಿದ್ದವ್ರ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ಕರುಣೆ ತೋರಿ ನೀರು ಬಿಡ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಈಗ ನೋಡ್ಬೇಕು ಆ ಒಂದು ಸಿ ಎಂ ದವರು ಏನ್ ಮಾಡ್ತಾರೆ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ. ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಏನ್ ದುರದೃಷ್ಟ ಇದೆ ಅಂದ್ರೆ, ಈ ಮಹಾರಾಷ್ಟ್ರದವ್ರ ರಾಜ್ಯ ನೀರು ಬಿಡ್ತಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಎಲ್ಲ ತುಂಬ್ತಂದ್ರೆ ಕರ್ನಾಟಕದಲ್ಲಿ ಇರ್ಬೇಕಲ್ಲ, ಅದನ್ನ ಬಿಟ್ಟು ಬೇರೆ ರಾಜ್ಯದಲ್ಲಿ ಮಾರ್ಕೋತಾರೆ ನಮ್ಮ ಒಂದು ಸಿ ಎಂ ದವರು, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕಾರಿಗಳು. ಇದು ಒಂದೇ ದೊಡ್ಡ ತಪ್ಪು ಮಾಡ್ತಾರೆ ಅವರು. ಆ ಒಂದು ಬೇರೆ ಒಂದು ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, ಆ ಸೈಡ್ ಬಾರ್ಡರ್ದಲ್ಲಿರುವಂತ ಎಲ್ಲ ರಾಜ್ಯ ಇದಾವಲ್ಲ ಹೊರದೇಶದ ಹೊರ ರಾಜ್ಯಗಳು, ಅವರಿಗೆ ಮಾರ್ಕೋತಾರೆ ಈ ಒಂದು ನೀರನ್ನ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನೀವೇ comment ನಲ್ಲಿ ತಿಳಿಸಿ. ಈ ಒಂದು ಮಹಾರಾಷ್ಟ್ರದವ್ರು ನೀರು ಬಿಟ್ರೆ ಬಿಡ್ಬೋದು, ಆದಷ್ಟು ಇನ್ನೂ ಕೆಲ ಕೆಲವು ದಿನ ವೇಟ್ ಮಾಡಿ, ಸುಮಾರು ನಾಲ್ಕೈದು ದಿನ ಆಗುತ್ತೆ ಆ ಒಂದು ಲೆಟರ್ ಬರೋದಕ್ಕೆ. ಲೆಟರ್ ಬತ್ತಂತ ತಿಳಿಸ್ಕೊಡ್ತೇನೆ ಏನಾಗಿದೆ ಅಂತ ಹೇಳಿ, ರೆಸ್ಪಾನ್ಸ್ ಬಂದಿದೆ ಅಂತ ಹೇಳಿ. ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ಪ್ರಮಾಣ ಪತ್ರ ಸಲ್ಲಿಸಿದ್ದು ಸರಿನಾ ತಪ್ಪಾ ಅಂತ ಅದನ್ನು ಕೂಡ comment ನಲ್ಲಿ ತಿಳಿಸಿ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಏನು ಪರಿಸ್ಥಿತಿ, ಅದರ ಪರಿಸ್ಥಿತಿ ಇದೆಯಲ್ಲ ಅದನ್ನ ವರ್ಣನೆ ಮಾಡಿ ವಿವರಣೆ ಕೊಟ್ಟು ಅದನ್ನ ಮಹಾರಾಷ್ಟ್ರ ಸಿ ಎಂ ದವರಿಗೆ ಕಳಿಸ್ಕೊಟ್ಟಿದ್ದಾರೆ. ಅವರದ್ದವರು ಏನ್ ಡಿಸಿಷನ್ ತಗೋತಾರೆ ಕಾದ್ ನೋಡ್ಬೇಕಾಗಿದೆ. ಅಲ್ಲಿ ತನಕ ವೇಟ್ ಮಾಡಿ ಬತ್ತಂತ ತಿಳಿಸ್ಕೊಡ್ತಾನೆ.